ಈಗ ಕತ್ತೆಗಳಿಗೆ ಗಂಡು ಕತ್ತೆ ಹೆಣ್ಣು ಕತ್ತೆಯನ್ನ ಮದುವೆ ಮಾಡುವ ಮೂಲಕ ಪ್ರೇಮಿಗಳಿಗೆ ಬೆಂಬಲವನ್ನ ನೀಡ್ತೇವೆ.
ಸರ್, ಕತ್ತೆಗಳ ಹೆಸರೇನು ಸರ್? ಕತ್ತೆಗಳಿಗೆ ಗಂಡು ಕತ್ತೆ ಹೆಸರಿಡಿ.
ಕತ್ತೆಗಳು ಬಹಳ ವೈಭವವಾಗಿ ಅದಕ್ಕೆ ಒಂದು ರಾಣಿ, ಒಂದು ರಾಜ, ರಾಜ ಗಂಡು ಕತ್ತೆ, ರಾಣಿ ಹೆಣ್ಣು ಕತ್ತೆ. ಬಹಳ ಅದ್ಭುತ ಅದು. ಕತ್ತೆ ಅಷ್ಟು ಒಳ್ಳೆ ಸೌಜನ್ಯವಾದಂಥ ಪ್ರಾಣಿ ಮತ್ತೊಂದಿಲ್ಲ. ಪ್ರಾಣಿಗಳಲ್ಲೇ ಪ್ರೇಮ ಎದ್ದು ಕಾಣುತ್ತೆ. ಇದು ಮುಂದುವರಿಬೇಕು. ಪ್ರೇಮಕ್ಕೆ ಎಲ್ಲರ ಬೆಂಬಲ ಸಿಗಬೇಕು.
ನೀವು ಲವ್ ಮಾಡಿದ್ರಿ ಸರ್? ನೀವೇನೋ ಲವ್ ಮಾಡಿದ್ರ?
ಅದನ್ನೆಲ್ಲ ಹೇಳಕ್ಕಾಗುತ್ತೇನೆ ಈಗ? ನೀನು ಸರಿ ಲವ್ ಮಾಡದೆ ಏನೇ, ಅದೇನು ದೊಡ್ಡದೇನೆ ಅದು. ಅದನ್ನ ಪ್ರೇಮ ಅಂತಂದ್ರೆ ಲವ್ ಮಾಡಿ, ಲವ್ ಅಂದ್ರೆ ಏನು ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಪ್ರೇಮ. ಪ್ರೇಮ ಮಾಡದೆ ಒಂದು ಹೆಣ್ಣನ್ನ ನೋಡಿದ ತಕ್ಷಣ ಮದುವೆ ಆಗ್ಬಿಡ್ತೀವೇನೆ? ಅದು ಏನೇನೋ ಆಗಿರುತ್ತೆ ಅಲ್ವಾ? ಭೇಟಿ ಮಾಡ್ತೀವಿ, ಮಾತಾಡ್ತೀವಿ, ಕರ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಓಡಾಡಿಸ್ತೀವಿ, ಇದೆಲ್ಲ ನಡೆದಿದೆ. ನಾನು ಆ ಕೆಲಸ ಮಾಡಿದ್ದೇನೆ. ಅವರು ನನ್ನ ಜೊತೆಯಲ್ಲಿ ಪ್ರೀತಿಯಿಂದ ಮದುವೆ ಆಗಿದ್ದಾರೆ. ಎಲ್ಲಿವರೆಗೆ ಅಂತ ಅಂದ್ರೆ, ಇದೊಂದು ವಿಷಯ ನೀನು ಪ್ರಸ್ತಾಪ ಮಾಡೋದು ಒಳ್ಳೇದಾಯ್ತು. ನನಗೆ ಹೆಣ್ಣು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು. ದಿನ ಚಳುವಳಿ, ದಿನ ಜೈಲು, ಯಾಕೆ ಹೆಣ್ಣು ಕೊಡ್ತೀರಿ ಅಂತ. ಪಾಪ ಮದುವೆ ಆಗೋ ಹುಡುಗಿ ಯಾರ ಮಾತನ್ನು ಕೇಳಲಿಲ್ಲ. ನಾನು ಅವ್ರನ್ನೇ ಮದುವೆ ಆಗ್ಬೇಕು ಅಂತ ಆಟ ಆಗೋಯ್ತು. ಮದುವೆ ಇನ್ನೆರಡು ದಿವಸ ಇದೆ ಏನಾಗ ತಾಳವಾಡಿ ಗಲಾಟೆ, ತಾಳವಾಡಿ ಕರ್ನಾಟಕ ಸೇರ್ಬೇಕು ಅಂತ ಚಾಮರಾಜನಗರದಲ್ಲಿ ಗಲಾಟೆ. ಚಾಮರಾಜನಗರದಲ್ಲಿ ಗಡಿ ಭಾಗದ ಗಲಾಟೆ ಮಾಡಿದ ತಕ್ಷಣ ನನ್ನ ಬಂಧನ ಮಾಡಿದ್ರು. ಗೋಪಿಚೆಟ್ಟಿಪಾಳ್ಯ ಜೈಲಿ ಇಟ್ಬಿಟ್ರು. ಮದುವೆ 2 ದಿವಸ. ಮದುವೆ ಮನೆಗೆ ನೆಂಟರು ಬಂಧು ಬಳಗ ಎಲ್ಲ ಬಂದ್ರು. ನಾವ್ ಹೇಳಲಿಲ್ವ ಕೊಡಬೇಡಿ ಅವನಿಗೆ ಅಂತ, ಕೊಟ್ರಿ ಅಂತ. ಆವಾಗ ನನ್ನ ಮದುವೆ ಆಗ್ತಕ್ಕಂಥ ನಮ್ಮ ಮನೆಯವರು ಹೇಳಿದ್ರು, ಯಾರು ಮಾತಾಡಬೇಡಿ, ತಾಲಿ ಅವ್ರು ಮಾಡಿಸ್ಬೇಕು, ಈಗ ಹೊಸ್ತರ ನಾವೇ ತಾಳಿ ಮಾಡ್ಸೋಣ, ನಾವೇ ಗೋಪಿಚೆಟ್ಟಿಪಾಳ್ಯ ಜೈಲ್ಗೆ ಹೋಗೋಣ, ಜೈಲ್ನಲ್ಲಿ Vatal Nagaraj ಅವರಿಂದ ತಾಲಿ ಕಟ್ಟಿಸ್ಕೊಳ್ಳೋಣ, ಅದಾದ್ಮೇಲೆ ಮಿಕ್ಕದ್ ಮಾಡ್ಕೊಳ್ಳೋಣ. ಇಷ್ಟು ಭದ್ರವಾಗಿ, ಧೈರ್ಯವಾಗಿ, ಪ್ರೀತಿಯಿಂದ ಜ್ಞಾನಾಂಬಿಕೆ ಅಂತ ಹೇಳಿ ನನ್ನ ಹೆಂಡತಿ ಹೇಳ್ತು.
ಸರ್ ಈಗ ತಾವು ಪ್ರೇಮಿಗಳ ದಿನಾಚರಣೆ ಆಚರಣೆ ಮಾಡ್ತಿದ್ದೀರಾ, ಆದ್ರೆ ನಗರದಲ್ಲಿ ಒಂದು ಪೋಸ್ಟರ್ ಅಂಟಿಸಿ ಆ ಒಂದು ಪೋಸ್ಟರ್ ನಲ್ಲಿ 350 ರೂಪಾಯಿಗೆ ಒಂದು ದಿನಕ್ಕೆ ಬಾಯ್ ಫ್ರೆಂಡ್ ಸಿಗ್ತಾರೆ ಅಂತ ಹೇಳ್ಬಿಟ್ಟು QR code ಹಾಕಿದ್ದಾರೆ.
ನಿನಗೋಸ್ಕರ ಹೇಳ್ಬೇಕಾಯ್ತು. ಒಂದ್ ದಿನಕ್ಕೆ
350 ರೂಪಾಯಿಗೆ ಒಂದ್ ದಿನಕ್ಕೆ ಬಾಯ್ ಫ್ರೆಂಡ್
ಪಾಯ್ಸನ್
ಬಾಯ್ ಫ್ರೆಂಡ್ ಹುಡುಗ ಸಿಗ್ತಾನೆ ಇವತ್ತು Valentine'sDay ಗೆ ಅಂತ.
ಹಾಕಿದ. ಏನಾಗಿದೆ ಅಂತಂದ್ರೆ, ಒಂದು ಹುಡುಗ ವ್ಯಾಪಾರಿ ಅಲ್ಲ, ಅದು ಒಂದು ಹುಡುಗಿ ವ್ಯಾಪಾರಿ ವಸ್ತು ಅಲ್ಲ. ಎಲ್ಲ ಯಾರೋ ಅದನ್ನ ಗೌರವದಿಂದ ತೀರ್ಮಾನ ಮಾಡಬೇಕು. ಪ್ರೇಮ ಅನ್ನೋದೇ ಒಂದು ವಿಶೇಷ. ಆ ಪ್ರೇಮ ಅನ್ನುವ ಆತ್ಮಗಳು ಬೆಳೀತವಲ್ಲ, ಆದ್ರಿಂದ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಪ್ರೇಮಕ್ಕೆ ಅಗಾಧವಾದಂಥ ಬೆಲೆ ಇದೆ.
ಸರಿ sir, thank you.
Thank you.